ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಮ್ಮ ಚಾನಲ್ಗೆ ನಿಮಗೆ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ರೈಲ್ವೆ ಇಲಾಖೆಯಲ್ಲಿ ಖಾಲಿ ಇರತಕ್ಕಂತಹ ಬೇರೆ ಬೇರೆ ಹುದ್ದೆಗಳ ಒಂದು ಮಾಹಿತಿಗಳನ್ನು ನೋಡೋಣ. ನೋಡಿ, ತುಂಬ ಇಂಪಾರ್ಟೆಂಟಾಗಿ ಇದಕ್ಕೆ ನೋಟಿಫಿಕೇಷನ್ ಈಗ ತೆಗೆದುಕೊಂಡು ಬರ್ತಾ ಇದ್ದಾರೆ. ರೈಲ್ವೆ ಇಲಾಖೆ ಅಥವಾ ರೈಲ್ವೆ ರಿಕ್ರೂಟ್ಮೆಂಟ್ ಬೋರ್ಡ್ RRBಯಿಂದ ಈ ಒಂದು ನೇಮಕಾತಿ ನಡೀತಾ ಇದೆ. ಟೋಟಲ್ ಆಗಿ 2570 ಹುದ್ದೆಗಳಿದ್ದಾವೆ. ಜೂನಿಯರ್ ಇಂಜಿನಿಯರ್ ಪೋಸ್ಟ್ಗಳಿಗೆ ಇಲ್ಲಿ ಹುದ್ದೆಗಳಿಗೆ ಅರ್ಜಿಗಳನ್ನು ಕರೆಯಲಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಸಂಪೂರ್ಣ ಮಾಹಿತಿಗಳನ್ನು ಈ ಒಂದು ವಿಡಿಯೋದಲ್ಲಿ ನಿಮಗೆ ಕೊಡುವಂತಹ ಪ್ರಯತ್ನವನ್ನು ನಾನು ಮಾಡ್ತಾ ಹೋಗ್ತೇನೆ. ವಿಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡ್ತಾ ಹೋಗಿ. ಅದಕ್ಕೂ ಮುಂಚೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರ್ತಕ್ಕಂತಹ ಎಲ್ಲ ತರಗತಿಗಳನ್ನು ನೀವು ನೋಡ್ಕೊಳ್ತಾ ಹೋಗ್ಬೋದು ಅಂತ ಹೇಳ್ತಾ, ನೋಡಿ, ಮೊದಲನೇದಾಗಿ ರೈಲ್ವೆ ರಿಕ್ರೂಟ್ಮೆಂಟ್ ಬೋರ್ಡ್ನ ಒಂದು ಶಾರ್ಟ್ ನೋಟಿಸನ್ನು ಈಗ ಬಿಡುಗಡೆ ಮಾಡಿದ್ದಾರೆ. Distribution of approved vacancies of JE DMS CMA for notification for the year 2025 ಅಂತ. ನೋಡಿ, ಜೂನಿಯರ್ ಇಂಜಿನಿಯರ್ ಸ್ಕೇಲ್ ಏನು ಹುದ್ದೆಗಳು ಇದ್ದಾವೆ, ಅದಕ್ಕೆಲ್ಲದಕ್ಕೂ ಕೂಡ ಇಲ್ಲಿ ಎಲೆಕ್ಟ್ರಿಕಲ್ ಇಂಜಿನಿಯರ್ ಅಥವಾ ಜೂನಿಯರ್ ಇಂಜಿನಿಯರ್ ಹುದ್ದೆಗಳಿಗೆ ಅರ್ಜಿಗಳನ್ನು ಇಲ್ಲಿ ಕರೆದಿದ್ದಾರೆ. ಎಲ್ಲೆಲ್ಲಿ ಎಷ್ಟೆಷ್ಟು ಹುದ್ದೆಗಳು ಇದ್ದಾವೆ ಅಂತ ಇಲ್ಲಿ ನಿಮಗೆ ನೋಟಿಫಿಕೇಷನಲ್ಲಿ ನಿಮಗೆ ಕೊಡಲಾಗ್ತದೆ. ಆದರೆ ಇಲ್ಲಿ ಶಾರ್ಟ್ ನೋಟಿಸ್ ಆಗಿರೋ ಕಾರಣದಿಂದಾಗಿ ಇಲ್ಲಿ ನಿಮಗೆ ಟೋಟಲ್ ಆಗಿ ನಾನು ಹೇಳ್ತೇನೆ ಎಷ್ಟು ಹುದ್ದೆಗಳು ಇಲ್ಲಿ ಇದ್ದಾವೆ ಅಂತ. ಆಯಿತಾ, ನೋಡ್ಕೊಳ್ತಾ ಹೋಗೋಣ. ಇಲ್ಲಿ ನೋಡಿ, ಟೋಟಲ್ ಆಗಿ ಎಷ್ಟು ಹುದ್ದೆಗಳು ಇದ್ದಾವೆ ಅಂತ ಇಲ್ಲಿ ಕೊಟ್ಟಿದ್ದಾರೆ. 21, 168, 186 ಅಂತ ಇಲ್ಲಿ ಟೋಟಲ್ ಆಗಿದೆ. ಟೋಟಲ್ ಆಗಿ ಇಲ್ಲಿ ನೋಡಿ 2570 ಹುದ್ದೆಗಳು, 2570 ಹುದ್ದೆಗಳು, ಬೇರೆ ಬೇರೆ ಹುದ್ದೆಗಳಿದ್ದಾವೆ. ನೋಡಿ, ಇಲ್ಲಿ ತೋರಿಸ್ತೇನೆ. BLW, CLW, CR, DMW, E core, ECR, ER, Eastern region, Indian coach factory ಅಂತ ಇರ್ತವೆ. ಅಂದರೆ ಬೇರೆ ಬೇರೆ ಇಲಾಖೆಗಳಲ್ಲಿ ಬೇರೆ ಬೇರೆ ಇಂಟಿಗ್ರಲ್ ಕೋಚ್ ಫ್ಯಾಕ್ಟ್ರಿ ಅಂತ ಇರುತ್ತೆ. ನಾರ್ದರ್ನ್ ರೀಜನ್, ಈಸ್ಟರ್ನ್ ರೀಜನ್ ಅಂತ ಎಲ್ಲವೂ ಇರ್ತವೆ. ಅದರಲ್ಲಿ ಇಲ್ಲೂ ಕೂಡ ಕೊಟ್ಟಿದ್ದಾರೆ south western region, southern region. ನೋಡಿ, ನಮ್ಮ ರೀಜನಲ್ಲಿ ಸದರ್ನ್ ರೀಜನಲ್ಲಿ ಎಷ್ಟಿದ್ದಾವೆ ನೋಡ್ಕೊಳ್ತಾ ಹೋಗೋಣ. ನಮ್ಮ ಒಂದು ರೀಜನಲ್ಲಿ ಎಷ್ಟು ಬರ್ತವೆ ಅಂತ 219 ನಮ್ಮ ಒಂದು ರೀಜನಲ್ಲಿ ಬರ್ತವೆ. ಆಯಿತಾ, ಇದು 219 ಏನಿದೆ ಇದು ನಮ್ಮ ರೀಜನ್ಗೆ ಬರ್ತಕ್ಕಂಥ ಒಂದು ಹುದ್ದೆಗಳ ಮಾಹಿತಿ ಇದು. ಇದಕ್ಕೆ ಅರ್ಜಿ ಸಲ್ಲಿಕೆ ಯಾವಾಗ ಅಂತ ಕೇಳಬಹುದು. ನೋಡಿ, ನೋಟಿಫಿಕೇಷನ್ ಇನ್ನೂ ಕೂಡ ಆಗಿಲ್ಲ. ಆದಷ್ಟು ಬೇಗ ಇದರ ಒಂದು ನೋಟಿಫಿಕೇಷನ್ ಬರ್ತದೆ. ಇದು ಅನೆಕ್ಷರನ್ನು ಈಗ ಕಳಿಸಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಮಾಹಿತಿಗಳನ್ನು ಕೊಡ್ತಾ ಹೋಗ್ತೇನೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ನೇಮಕಾತಿ ಬರ್ತಾಯಿದೆ. ಮತ್ತು NTPC result ಕೂಡ ಬಂದಿದೆ. ಟೈರ್ 2ಗೆ ಪ್ರಾಕ್ಟೀಸ್ ಮಾಡ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳು. ಅದರ ಜೊತೆಗೆ ಇನ್ನೊಂದೇನಪ್ಪ ಅಂತ ಅಂದರೆ ಇಲ್ಲಿ ಟೈರ್ 1 ಅಂದರೆ ಈಗಾಗಲೇ ಕ್ಲಿಯರ್ ಮಾಡಿರ್ತಕ್ಕಂಥ ಟೈರ್ 1 ವಿದ್ಯಾರ್ಥಿಗಳು ಟೈರ್ 2ಗೆ ಪ್ರಾಕ್ಟೀಸ್ ಆಗ್ತಾ ಇರ್ತೀರ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ ಈ ಒಂದು ಜೂನಿಯರ್ ಇಂಜಿನಿಯರ್ ಹುದ್ದೆಗಳಿಗೆ ಏನೇನು ಕೇಳ್ತಾರೆ ಅಂತ ನೋಡಿ. ಮೊದಲನೇದಾಗಿ ಇಲ್ಲಿ ಎಲ್ಲದಕ್ಕೂ ಕೂಡ ಮೆಂಟಲ್ ಎಬಿಲಿಟಿ ಪಕ್ಕ ಇಂಪಾರ್ಟೆಂಟ್ ಇರ್ತದೆ. ಮ್ಯಾಥ್ಸ್, ರೀಸನಿಂಗ್, ಕ್ವಾಂಟ್, ಇಂಗ್ಲೀಷ್ ಇವೆಲ್ಲ ಮೊದಲೇ ಅರ್ಥಮೆಟಿಕ್ ನಾವು ನೋಡ್ಕೊಳ್ತಾ ಹೋಗೋಣಂತೆ. ಅವೆಲ್ಲ ತರಗತಿಗಳನ್ನು ಯಾವ ರೀತಿ ಓದಬೇಕು, ಏನು ಮಾಡಬೇಕು ಎಲ್ಲದನ್ನು ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಈ ಒಂದು ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳನ್ನು ತಿಳಿಸ್ತಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆಯೂ ಕೂಡ ನಮ್ಮ ಚಾನಲ್ ನೋಡ್ಕೊಳ್ತಾ ಹೋಗಿ. GK ಕ್ಲಾಸ್ಗಳನ್ನು ಕೂಡ ನಾನು ಮಾಡ್ತಾ ಹೋಗ್ತೇನೆ, ಅದನ್ನು ಕೂಡ ನೋಡ್ಕೊಳ್ತಾ ಹೋಗ್ಬೋದು ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತೇನೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ವಂದೇ ಮಾತರಂ.